Hello guys, welcome back to my YouTube channel ಹಾಗೆ ಫೇಸ್ಬುಕ್ ಪೇಜ್ ಕೂಡ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈಗ ನಾನು ಸ್ಯಾಟರ್ಡೆ ಬ್ಲಾಗ್ ಆಗಿರುತ್ತೆ ಇದು. ನಾನು ಡೈಲಿ ರೊಟೀನ ಏನೇನು ಮಾಡ್ತಿದ್ದೀನಿ ಅಂತ ತೋರಿಸ್ತೀನಿ. ಹಾಗಾಗಿ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಬಂದು ಟೈಮು 10:45 ಆಗಿದೆ. ತಿಂಡಿ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಎಲ್ಲರೂ ಬೆಂಗಳೂರಲ್ಲಿರೋದ್ರಿಂದ ಇವತ್ತು ಬರ್ತಿದ್ದಾರೆ ಸ್ಯಾಟರ್ಡೆ. ಅವ್ರು ಬರೋದು ಮಧ್ಯಾಹ್ನ ಆಗುತ್ತೆ. ಹಾಗಾಗಿ ನಾನು ಸದ್ಯಕ್ಕೆ ಏನು ತಿಂಡಿನ ಮಾಡ್ತಾಯಿಲ್ಲ. ಅಂದರೆ ಊಟನೇ ಅಡುಗೆನೇ ಮಾಡ್ಕೊಳ್ಬಿಡೋಣ ಅಂತೇಳಿ ಅಡುಗೆ ಮಾಡಿಟ್ಟಿದ್ದೀನಿ. ಅವ್ರು ಬಂದಾಗ ಮುದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ಹೆಸರು ಕಾಳನ್ನು ಹಾಕಿ ಬಸ್ಸಾರು ಮಾಡೋಣ ಅಂತ ಮಾಡಿದ್ದೀನಿ. ಈಗ ನಾನು ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ವಾಷಿಂಗ್ ಮಿಷಿನ್ ಬಟ್ಟೆ ಕೂಡ ಹಾಕೋದಿದೆ, ಬಟ್ ಹಾಕಿಲ್ಲ ಇವತ್ತು. ಮತ್ತು ಇನ್ನೊಂದು ಏನಪ್ಪ ಅಂದರೆ ಶೇರ್ ಮಾಡಬೇಕು ಅಂದರೆ ತೋರಿಸ್ತೀನಿ ನಿಮ್ಮ ಜೊತೆ. ಹೋದ ಬ್ಲಾಗಲ್ಲಿ ನಾನು ಹೇಳಿದೆ ಅಲ್ವಾ, ಸ್ಯಾರಿನ ನಾನು ಸ್ಟಿಚಿಂಗ್ಗೆ ಕೊಟ್ಟಿದ್ದೆ ಅಂತ ಹೇಳ್ಬಿಟ್ಟು. ಬಟ್ ಇವತ್ತು ಅವರು ಕೊಟ್ಟಿದ್ದಾರೆ ನನಗೆ. ಇಷ್ಟು ಬೇಗ ಯಾಕೆ ಹೊಲ್ಕೊಟ್ರು ಅಂತ ಅಂದರೆ, ಅವ್ರಿಗೆ ಅದು ಅಂದರೆ ನನಗೆ ಅರ್ಜೆಂಟ್ ಇತ್ತು ಅಂತ ಹೇಳ್ಬಿಟ್ಟು, ನನ್ನ ಮದುವೆಗೆ ಹೋಗೋದೇ ಬೇರೆ ಇದೆಯಲ್ವಾ, ಅರ್ಜೆಂಟ್ ಇದೆ ಅಂತ ಹೇಳ್ಬಿಟ್ಟು ಅವ್ರು ನನಗೆ ಬೇಗನೆ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಈಗ ತೋರಿಸ್ತೀನಿ ನೋಡಿ. ನೋಡಿ ಗೈಸ್, ಬ್ಲೌಸ್ನ ನಾನು ಇದೇ ಸ್ಯಾರಿದು ಕೊಟ್ಟಿದ್ದು, ಈ ಸ್ಯಾರಿ ಕೊಟ್ಟಿದ್ದೆ. ಈ ಸ್ಯಾರಿ ಕೊಟ್ಟಿದ್ದರಿಂದ ನನಗೆ ಈಗ ಬ್ಲೌಸ್ ಕೂಡ ರೆಡಿಯಾಗಿದೆ. ಇದು ತೋರಿಸಿದೆ ಅಲ್ಲ, ಈ ಸ್ಯಾರಿನ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಸ್ಟಿಚ್ ಮಾಡಿಸಲಿಲ್ಲ ಇರೋದು. ಹಾಗಾಗಿ ಈಗ ಸ್ಟಿಚ್ ಮಾಡಿಸೋಣ ಅಂತ. ನನಗೆ ಇದರ ಆಲ್ಮೋಸ್ಟ್ ಲೆಂತು ಇಷ್ಟು ಬಂದಿದೆ. ನಾನು ಇಷ್ಟು ಇಷ್ಟ ಇದೆ. ತುಂಬಾ ಲೆಂತ್ ಸೀರೆಗಳು ಇದೆ, ತುಂಬ ಚೆನ್ನಾಗಿ. ಅದ್ರದ್ದು ಬ್ಲೌಸ್ ಕೂಡ ನಾನು ಸ್ಟಿಚ್ ಮಾಡಿಸ್ದೆ. ಅಂದರೆ ಅರ್ಜೆಂಟಲ್ಲಿ ಮಾಡಿಸಿರೋದ್ರಿಂದ ಈ ರೀತಿಯಾಗಿ ಬಂದಿದೆ. ಈ ರೀತಿ ಇದೆ, ಕಾಣಿಸ್ತಿದೆ ಅನಿಸುತ್ತೆ. ಚೆನ್ನಾಗಿ ಬಂದಿದೆ ಲೇಸ್ ಎಲ್ಲನೂ. ಈ ಥರ ಸಿಂಪಲಾಗಿ ಒಂದು ಲೇಸ್ ಹಾಕ್ಸಿದ್ದೀನಿ ಅಷ್ಟೇ ಗೈಸ್, ನಾನು ಬೇರೆ ಏನು ಮಾಡಿಸಿಲ್ಲ. ಸದ್ಯಕ್ಕೆ ಇರಲಿ ಅಂತ ಹೇಳ್ಬಿಟ್ಟು. ನನಗೆ ಈ ಥರ ಸ್ಲೀವ್ಸ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಈ ಥರ ಸ್ಲೀವ್ಸ್ನೇ ನಾನು ಇಡಿಸ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲದನ್ನು ಇಸ್ತ್ರಿ ಕೊಡಬೇಕು. ಮತ್ತು ಇನ್ನೂ ಒಂದೆರಡಿದೆ, ಅದನ್ನು ಕೂಡ ತೋರಿಸ್ತೀನಿ ಇಸ್ತ್ರಿಗೆ. ಅಂದರೆ ಅವರೆಲ್ಲ ಯಾವಾಗ ಕೊಡ್ತಾರೆ ಅನ್ನೋದ್ರ ಮೇಲೆ ನನಗೆ ಡಿಪೆಂಡ್, ನನಗೆ ಇದಾಗೋಕ್ಕೆ. ಹಾಗಾಗಿ ನಾನು ಸೀರೆಗಳನ್ನೆಲ್ಲ ಈಗ ಇಸ್ತ್ರಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ತೋರಿಸ್ತೀನಿ. ಇನ್ನೊಂದು ಸೀರೆ ತೊಗೊಂಡಿದ್ದೀನಿ. ನೆಕ್ಸ್ಟ್ ಸ್ಯಾರಿ ಬಂದು ಇದು, ಇದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ತುಂಬ ಅಂದರೆ ಎರಡು ಸೀರೆಗಳು ದೊಡ್ಡ ಬಾರ್ಡರ್ ಚೆನ್ನಾಗಿದೆ, ಬಟ್ ನನಗೆ ಇಷ್ಟ ಆಯಿತು, ಇದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಯಾರಿ ನಾನು ತುಂಬ ಸಲ ಇದು ಹಾಕ್ಕೊಂಡಿಲ್ಲ, ಒನ್ ಟೈಮ್ ಹಾಕ್ಕೊಂಡಿದ್ದೀನಿ. ಬಟ್ ಇದ್ರ ಬ್ಲೌಸ್ ಕೂಡ ಇದು, ಇದ್ರದ್ದು ಚಿಕ್ಕ ಚಿಕ್ಕ ಫ್ಲವರ್ಸ್ ಬಂದಿದೆ.
ಚಿಕ್ಕ ಚಿಕ್ಕ ಫ್ಲವರ್ಸು. ಇದು ತುಂಬ ಚೆನ್ನಾಗಿ ಬಂದಿದೆ ಬ್ಲೌಸು. ನನಗೆ ಇಷ್ಟ ಆಯಿತು. ಇದು ಬ್ಲೌಸ್ ಬಂದು ಚೆನ್ನಾಗಿದೆ. ಇದೊಂಥರ ಸಿಂಪಲ್ ಇದೆ, ಬಟ್ ನೋಡ್ತಿರ್ಬೋದು, ಏನು ಹಾಕ್ಸಿಲ್ಲ ಇದಕ್ಕೆ ಲೇಸ್ ಎಲ್ಲನೂ. ಬಟ್ ಚೆನ್ನಾಗಿದೆ ಈ ಸೀರೆ ಬ್ಲೌಸು ಮತ್ತು ಸೀರೆ ನನಗೆ ಫೇವ್ರೆಟು. ಸಾರಿ ಲೈಟ್. ಇದು ಬಂದು ಬ್ಲೌಸು. ಇದು ಚಿಕ್ಕ ಚಿಕ್ಕ ಫ್ಲವರ್ಸ್ ಥರ ಬಂದಿದೆಯಲ್ಲ, ನನಗೆ ಇಷ್ಟ ಆಗುತ್ತೆ ಈ ಥರ ಇದ್ದರೆ. ಬಟ್ ಸ್ಯಾರಿ ಕೂಡ ಇದು ಸ್ಯಾರಿ ಬಂದು ಈ ಥರ ಇದೆ. ಅಂದರೆ ಸ್ವಲ್ಪ ದೊಡ್ಡ ಬಾರ್ಡ್ರ್ ಥರ. ಇದನ್ನು ಇಸ್ತ್ರಿ ಇಷ್ಟನ್ನ ಇಸ್ತ್ರಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ರೇಷ್ಮೆ ಸೀರೆಗಳಿದೆ, ಅದಕ್ಕೆ ಬ್ಲೌಸು ನನಗೆ ಬ್ಲೌಸು ಆ ಥರ ಅಷ್ಟು ಇಲ್ಲ. ಹಾಗಾಗಿ ಅದನ್ನು ನಾನು ಸದ್ಯಕ್ಕೆ ಕೊಡೋದು ಬೇಡ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇವೆಲ್ಲ ಕೊಡಬೇಕು. ನಾನು ಅದೇ ಹೇಳಿದ್ನಲ್ಲ, ಹೆಸರು ಕಾಳು ಸಾಂಬಾರು ಮಾಡಿ ಅನ್ನ ಮಾಡಿದ್ದೆ ಮತ್ತು ಮುದ್ದೆ ಮಾಡಿದ್ದೀನಿ. ಹೆಸರು ಕಾಳಿದು ಒಗ್ಗರಣೆ ಹಾಕಿದ್ದೀನಿ, ಪಲ್ಯ. ಈ ಕಡೆ ಸಾಂಬಾರು ಕೂಡ ಆಗಿದೆ. ಅನ್ನ ಸಾಂಬಾರು ಮತ್ತು ಮುದ್ದೆ ಮಾಡಿದ್ದೆ ಇವತ್ತು. ಅಂದರೆ ಅವ್ರು ಬರೋದು ಮಧ್ಯಾಹ್ನ ಆಗುತ್ತೆ ಅಲ್ವಾ, ಹಾಗಾಗಿ ನಾನು ಅಡುಗೆನೇ ಮಾಡಿದ್ದೀನಿ. ಈ ಕಡೆ ನಾನು ಬ್ಲೌಸ್ಗೆ ಲೇಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಮುಂಚೆನೇ ಇದನ್ನು ಆವಾಗಲೇ ಹೊಲಿಸ್ಬಿಟ್ಟು ತುಂಬಾ ದಿನ ಆಗಿದೆ. ಅದು ಸಿಂಪಲ್ಲಾಗಿತ್ತು, ಆದರೆ ನಾನು ಇದನ್ನು ಯೂಸ್ ಮಾಡಿರಲಿಲ್ಲ. ಯಾಕೆಂದರೆ ನಾನೆಲ್ಲ ಹೊರಗಡೆ ಹೋಗೋದು ಕಡಿಮೆ ಅಲ್ವಾ, ಹಾಗಾಗಿ ನಾನು ಮೊನ್ನೆ ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ಅಮ್ಮವ್ರ ಮನೆಯಲ್ಲಿ ದೇವರು ಬಂದಾಗ ಇದನ್ನು ಹಾಕ್ಕೊಂಡೋಗಿದ್ದೆ. ಅದೇ ಫಸ್ಟು ಅಂದರೆ ಹಾಕ್ಕೊಂಡಿದ್ದು, ಲಾಸ್ಟ್ ಕೂಡ ಅದೇ, ಹಾಕ್ಕೊಂಡೇ ಇರಲಿಲ್ಲ. ಹಾಗಾಗಿ ನಾನು ಅದನ್ನು ಸ್ವಲ್ಪ ಅಂದರೆ ಲೇಸ್ ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಯಾಕೆಂದರೆ ನನ್ನ ಹತ್ರನೇ ಇತ್ತು. ಹಾಗಾಗಿ ನಾನು ಒಂದು ಮಂತ್ ಏನೋ ಅಷ್ಟೇ ಕಲ್ತ್ಕೊಂಡಿದ್ದು ಟೈಲರಿಂಗು. ಹಾಗಾಗಿ ಇದನ್ನೆಲ್ಲ ಲೇಸ್ ಎಲ್ಲ ಹಾಕ್ಕೊಳ್ಳೋದು ಬರುತ್ತೆ. ಹಾಗೆ ನೀಟಾಗಿ ಕಟಿಂಗ್ ಒಂದನ್ನು ಕಲ್ತ್ಕೊಂಡಿಲ್ಲ ಅಷ್ಟೇ. ಆದರೆ ಯೂಟ್ಯೂಬಲ್ಲಿ ನೋಡಿಕೊಂಡು ನಾನು ಕೆಲವೊಂದಷ್ಟನ್ನು ಕಲ್ತ್ಕೊಂಡಿದ್ದೀನಿ. ಅಂದರೆ ಬ್ಲೌಸು ಸ್ಟಿಚಿಂಗ್, ಕಟಿಂಗ್ ಎಲ್ಲ ಬರುತ್ತೆ. ಅಲ್ಲ, ಕಲ್ತ್ಕೋತಾ ಇದ್ದೀನಿ, ಸಾರಿ, ಸ್ಟಿಚಿಂಗ್ ಎಲ್ಲ ಬರುತ್ತೆ. ಈ ಥರ ಲೇಸ್ ಹಾಕೋದು ಎಲ್ಲನೂ ಕಲಿತಾ ಇದ್ದೀನಿ. ಆದರೆ ಸ್ಟೋನು ಡಿಸೈನನ್ನು ಕಲ್ತ್ಕೋಬೇಕು ಅನ್ನೋದು ಆಸೆ ಇದೆ. ನೋಡಬೇಕು, ಯಾವುದಾದ್ರೂ ಒಂದು ಚೆನ್ನಾಗಿರೋದಂಥ ಅಂದರೆ ಬ್ಲೌಸ್ಗೆ ಒಂದು ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವತ್ತಾಗುತ್ತೆ ಅಂತ ಗೊತ್ತಿಲ್ಲ. ಇದು ಒಂಥರ ಪರ್ಪಲ್ ಕಲರ್ದು, ಮುಂಚೆ ಯಾವುದೋ ಡ್ರೆಸ್ಗೆ ನಾನು ಗೌನ್ಗೆ ಹಾಕೋಕ್ಕೆ ಅಂತ ತೊಗೊಬಂದಿದ್ದೆ. ಅದು ಇದರಲ್ಲೆಲ್ಲ ಸ್ಟೋನ್ ಇಲ್ಲ. ಸ್ಟೋನ್ ಇತ್ತು ಅಂದರೆ ಪಟ್ಟಂತ ಸೂಜಿ ಮುರಿದೋಗ್ಬಿಡುತ್ತೆ. ಹಾಗಾಗಿ ಇದರಲ್ಲೇನು ಸ್ಟೋನ್ ಇಲ್ಲ, ಪ್ರಾಬ್ಲಮ್ ಏನಾಗಲ್ಲ, ಯಾಕೆಂದರೆ ಹಾಕ್ಕೋಬೋದು ಇದನ್ನು.
ಈ ಸ್ಟೋನೆಲ್ಲ ಇತ್ತು ಅಂದರೆ ಸ್ವಲ್ಪ ನೋಡ್ಕೊಂಡು ನಿಧಾನಕ್ಕೆ ಹಾಕ್ಕೋಬೇಕಾಗತ್ತೆ. ಹಾಗಾಗಿ ನಾನು ಇದನ್ನು ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ಇದು ಮಾಮೂಲಿದು ಬ್ಲೌಸ್ಗೆನ ನಾನು ಮುಂಚೆ ಹೊಲ್ಸಿರುವಂಥ ಬ್ಲೌಸ್ಗೆ ಹಾಕ್ಕೊಂಡೆ. ಬಟ್ ನಿನ್ನೆ ಕೊಟ್ಟಿದ್ದಂಥ ಬ್ಲೌಸು ಅಂದರೆ ಆಂಟಿ ಪಕ್ಕದ ಮನೆಯವ್ರಿಗೆ ಕೊಟ್ಟಿದ್ನಲ್ಲ, ಅವರು ಕೂಡ ಕೊಟ್ಟರು. ಅವರು ಲೇಸ್ ಹಾಕಿದರು, ಬಟ್ ದಾರ ಎಲ್ಲನೂ ಬೇರೆ ಬಟ್ಟೆ ಹಾಕಿದರು. ನಾನು ಅದಕ್ಕೆ ಬೇರೆದನ್ನು ಸೇರ್ತು ಗೋಲ್ಡ್ ಕಲರ್ ಹಾಕ್ಬಿಟ್ಟು ನಾನು ರೆಡಿ ಮಾಡಿಕೊಂಡೆ. ಅದಕ್ಕೆ ದಾರಕ್ಕೆಲ್ಲನೂ ಕುಚ್ಚು ಬರುತ್ತಲ್ಲ, ಅದೆಲ್ಲನೂ ನಾನೇ ಹಾಕ್ಕೊಂಡೆ. ಹಾಗಾಗಿ ಇದನ್ನು ಕೂಡ ನೋಡಿಕೊಂಡು ಹಾಕ್ಕೊಂಡು ನಾನು ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಅದೇ ಬ್ಲೌಸ್ಗೆ ನಾನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಸ್ಟಿಚ್ ಮಾಡೋದೆಲ್ಲ ಸ್ವಲ್ಪ ಬರುತ್ತೆ, ಅಂದರೆ ಏನು ಅಂದರೆ ಪ್ರಾಬ್ಲಮ್ ಏನಾದರೂ ಆಗಿತ್ತು ಅಂದರೆ ಅದನ್ನು ರೆಡಿ ಮಾಡ್ಕೊಳ್ಳೋದು ಬರುತ್ತೆ. ಬಟ್ ಕಟಿಂಗ್ ಎಲ್ಲ ನನಗೆ ಅಷ್ಟು ಬರಲ್ಲ. ಹೋಗಿದ್ದೆ ನಾನು ಒಂದು 1 ಮಂತ್ ಏನೋ ಹೋಗಿದ್ದೆ. ಹಾಗಾಗಿ ನಾನು ಈ ಥರ ಲೇಸ್ ಎಲ್ಲ ನಾನು ಅಂದರೆ ನಾರ್ಮಲಾಗಿ ಏನಾದರೂ ಸ್ಟಿಚಿಂಗ್ ಹಾಕೋದು ಆ ಥರದ್ದೆಲ್ಲ ಬರ್ತಾ ಇರುತ್ತಲ್ವ, ಹಾಗಾಗಿ ಏನಾದರೂ ಒಂದು ಹಂಗೆ ಟ್ರೈ ಮಾಡ್ತಾಯಿರ್ತೀನಿ. ಅಂದರೆ ನನ್ನ ಬ್ಲೌಸ್ಗಳಿಗೆ ಏನಾದರೂ ಹಾಕ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಿರ್ತೀನಿ. ಹಾಗಾಗಿ ಇದಿತ್ತಲ್ವ, ಹಾಗಾಗಿ ನಾನು ಅದನ್ನು ಲೇಸ್ನ ಸೇರಿ ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ಹಾಕ್ಕೊಂಡೆ. ತುಂಬ ವರ್ಷದಿಂದ ಮಾಡ್ತಾಯಿದ್ರೆ ಅದು ಗೊತ್ತಾಗತ್ತೆ ನಮಗೆ. ರೀಸೆಂಟಾಗಿ ನಾವು ಕಲ್ತಿದ್ದೀವಿ ಅಂದರೆ ನಿಧಾನ, ಅಂದರೆ ತುಂಬ ದಿನಗಳ ನಂತರನೇ ನಮಗೆ ಕಲಿಯೋದಕ್ಕೆ ಸಿಗುತ್ತೆ. ನಾನು ಮತ್ತು ಫ್ರಂಟ್ ಅಂದರೆ ರೈಟ್ ಸೈಡು ಬರುತ್ತಲ್ಲ ಫ್ರಂಟ್, ಅದಕ್ಕೆ ಕೂಡ ನಾನು ಲೇಸ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಕಂಟಿನ್ಯೂ ಮಾಡ್ಕೊಂಡೋದರೆ ಆಯಿತು. ಇಲ್ಲಾಂದರೆ ಹೊಲಿಗೆ ಮಾಡಬೇಕಾದ್ರೆ ಭುಜದ ಹತ್ರ ಹಿಡಿಬೇಕಾಗತ್ತೆ. ಎಲ್ಲ ಸ್ಟಿಚಿಂಗ್ ಆದಮೇಲೆ ಲೇಸ್ನ ಹಾಕೋದ್ರಿಂದನೇ ಅದು ಡೈರೆಕ್ಟಾಗಿ ಫ್ರಂಟ್ಗೆ ಬಂದುಬಿಡುತ್ತೆ ರೈಟ್ ಸೈಡ್ಗೆ. ಆ ಥರ ಹಾಕೋದ್ರಿಂದನೇ ಸ್ಯಾರಿ ಉಟ್ಕೊಂಡಾಗ ಕೂಡ ಚೆನ್ನಾಗಿ ಕಾಣುತ್ತೆ ರೈಟ್ ಸೈಡ್ಗೆ ಹಾಕ್ಕೊಂಡ್ರೆ. ಹಾಗಾಗಿ ನಾನು ಅದು ಕೂಡ ಸೇರಿಸ್ಕೊತಾ ಇದ್ದೀನಿ. ಅದು ಸ್ಟಿಚಿಂಗ್ ಮಾಡೋದು ಸ್ವಲ್ಪ ನಿಧಾನಕ್ಕೆ ಮಾಡ್ಕೋತಿರ್ತೀನಿ, ಯಾಕೆಂದರೆ ಆ ಕಡೆ ಈ ಕಡೆ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಈ ಕಡೆ ಕೋತಿಗಳೆಲ್ಲ ಬಂದುಬಿಟ್ಟು ನಮ್ಮ ಮನೆ ಹತ್ರ ನೀರು ಕುಡಿತಾ ಇತ್ತು. ನಮ್ಮ ಮನೆ ಹತ್ರ ಅಂದರೆ ಹೇಳ್ಬೇಕು ಅಂದರೆ ಕೋತಿಗಳು ಜಾಸ್ತಿನೇ ಇರುತ್ತೆ, ಬರ್ತಾ ಇರುತ್ತಲ್ವ, ಹಾಗಾಗಿ ನೀರು ಅಲ್ಲಿ ನಾವು ಹಿಡ್ದಿಟ್ಟಿರ್ತೀವಿ, ಅದನ್ನು ಕುಡಿದ್ಬಿಟ್ಟು ಹೋಗ್ತಾ ಇರ್ತದೆ. ಹೀಗೆ ನಂಗೆ ನಮ್ಮ ತ್ರಿಷಿಕಾ ಅವರು ಕೂಡ ಊರಿಂದ ಬಂದಿದ್ದರು. ಆವಾಗ ಕಾಕಿಲ್ಲ ಅಂತೇಳಿ ಕಾಕ್ ಕೂಡ ತರಿಸ್ಕೊಂಡು ಆಮೇಲೆ ಆಟ ಆಡ್ತಾಯಿದ್ವಿ. ಅಂದರೆ ಸಂಜೆ ಟೈಮ್ ಅಂದರೆ ಒಂದು 5:45 6 ಗಂಟೆಯಲ್ಲಿ ತುಂಬ ಬಿಸಿಲೆಲ್ಲ ಕಡಿಮೆ ಆದಮೇಲೆ ಆಡ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರೂ ಟೇಕ್ ಕೇರ್, ಬಾಯ್.